ನಮಸ್ಕಾರ ಪ್ರೀತಿಯ ಕರ್ನಾಟಕ ಜನತೆಗೆ ನಾನು ನಿಮ್ಮ ಕರುನಾಡು ಪಯಣ ಮಾಡುವ ನಮಸ್ಕಾರಗಳು. ರಸ್ತೆಗಳಲ್ಲೆಲ್ಲ ಪ್ರತಿಭಟನೆ, ಸೋಷಿಯಲ್ ಮೀಡಿಯಾದಲ್ಲಿ ಗದ್ದಲ, ಹೊಸ ಕಾರ್ಮಿಕ ಕಾನೂನುಗಳು ನಮ್ಮ ಜೀವನ ಬದಲಿಸುತ್ತವೆ ಅನ್ನೋ ಮಾತು ಎಲ್ಲೆಡೆ. ಆದರೆ ಈ ಕಾನೂನುಗಳಲ್ಲಿ ನಿಜವಾಗೇನೂ ಇದೆ? ಯಾರು ಗೆಲ್ಲುತ್ತಾರೆ, ಯಾರು ಸೋಲುತ್ತಾರೆ? ಇವತ್ತಿನ ವಿಡಿಯೋದಲ್ಲಿ ನಾವು ಸತ್ಯವನ್ನ ನೋಡೋಣ. 2025 ನವೆಂಬರ್ 21 ಭಾರತದಲ್ಲಿ ಹಳೆಯ ಕಾರ್ಮಿಕ ಕಾನೂನುಗಳು ರದ್ದು ಆಗಿ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳು ಜಾರಿಯಾಗಿವೆ. ಇದು ಸ್ವಾತಂತ್ರ್ಯ ನಂತರದ ಅತಿದೊಡ್ಡ ಲೇಬರ್ ರಿಫಾರ್ಮ್ ಅಂತ ಇಕನಾಮಿಕ್ ಟೈಮ್ಸ್ ಮತ್ತು ಇಂಡಿಯಾ ಟುಡೇ ವರದಿ ಮಾಡಿವೆ. ಆದರೆ ಸಾಮಾನ್ಯ ಕಾರ್ಮಿಕನಿಗೆ ಇದರ ಅರ್ಥ? ಉದ್ಯೋಗ ಭದ್ರತೆ, ವೇತನ, ಕೆಲಸದ ಗಂಟೆ. ಈಗ ಏನು ಬದಲಾಗುತ್ತದೆ? ದೇಶದಾದ್ಯಂತ ಮಿನಿಮಮ್ ವೇಜ್ ಒಂದೇ ರೀತಿಯಾಗಿ ನಿಗದಿ ಮಾಡುವ ಯೋಜನೆ ಇದಾಗಿದೆ. ಆದರೆ ವೇತನ ವ್ಯಾಖ್ಯಾನ ಬದಲಾಗಿದೆ. ಕೈಗೆ ಬರುವ ಸಂಬಳ ಕಡಿಮೆಯಾಗುವ ಆತಂಕವನ್ನ ಹೊಂದಿರುವ ಸಮೂಹವು ಇದರಲ್ಲಿ ಕಾಣುತ್ತಿದೆ. ಅದೇ ರೀತಿಯಾಗಿ ಕಾರ್ಮಿಕ ವರ್ಗಕ್ಕೆ PF ಮತ್ತು ಗ್ರಾಟ್ಯುಯಿಟಿ ಹೆಚ್ಚಾಗುವ ಸಾಧ್ಯತೆ ಎಂದು ಟೈಮ್ಸ್ ಆಫ್ ವರದಿ ಮಾಡಿದೆ. ಕಂಪನಿಗಳಿಗೆ ಲೇ ಆಫ್ ಮಾಡಲು ಸರ್ಕಾರದ ಅನುಮತಿ, ಆದರೆ ಮೊದಲು ಇದ್ದ 100ರ ಮಿತಿಯನ್ನು 300ಕ್ಕೆ ಏರಿಸಲಾಗಿದೆ. ಅದರಿಂದ ಕಂಪನಿಗಳು ಉದ್ಯೋಗ ಕಡಿತ ಮಾಡಲು ಹೆಚ್ಚು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿವೆ. ಕಾರ್ಮಿಕ ಯೂನಿಯನ್ಗಳು ಈ ವರದಿಯನ್ನ ಆಂಟಿ ವರ್ಕರ್ ಅಂತ ಕರೆಯಲು ಪ್ರಾರಂಭಿಸಿವೆ. ವೀಕ್ಷಕರೇ, ಈ ಸಂದರ್ಭದಲ್ಲಿ ಓಲಾ, Uber, food delivery, contract labours ಇಂತಹ ವರ್ಗಗಳಿಗೆ ಸಾಮಾಜಿಕ ಭದ್ರತೆಯನ್ನು ನೀಡುವ ಗುರಿಯನ್ನು ಹೊಂದಿದೆ ಎಂಬ ವಾದವೂ ಕಾಣಸಿಗುತ್ತಿದೆ. PF ಮತ್ತು ಇಎಸ್ಐಗಳ ವಿಸ್ತರಣೆಯನ್ನ ಈ ಹೊಸ ಕಾರ್ಮಿಕ ಸಂಹಿತೆ ಒಳಗೊಂಡಿದೆ. ಕೆಲಸದ ಸ್ಥಳದಲ್ಲಿ ಸುರಕ್ಷತೆ, ಬಾಂಧವ್ಯ, ಮಹಿಳೆಯರ ನೈಟ್ ಶಿಫ್ಟ್ ಸುರಕ್ಷತೆ, ಲೇಬರ್ ಹಾಸ್ಟೆಲ್, ಹೆಲ್ತ್ ಫೆಸಿಲಿಟೀಸ್ ಎಲ್ಲ ಹಳೆಯ 13 ನಿಯಮಗಳು ಈಗ ಈ ನಾಲ್ಕು ನಿಯಮಗಳಲ್ಲಿ ಸೇರಿಸಿ ಸರಳವಾಗಿ ಮಾಡಲಾಗಿದೆ. ಸರ್ಕಾರದ ಪ್ರಕಾರ ಈ ಬದಲಾವಣೆಗಳ ಲಾಭಗಳು ಈಗ ನಾಲ್ಕು ಮಾತ್ರ. ಇದರಿಂದ ಸರಳ ವ್ಯವಸ್ಥೆ ಮಾಡಲಾಗಿದೆ. ಉದ್ಯೋಗಿಗಳಿಗೆ PF plus gratuity ಹೆಚ್ಚಾಗುತ್ತದೆ. ಕಾಂಟ್ರಾಕ್ಟ್ ವರ್ಕರ್ಸ್ಗೆ ಮೊದಲ ಬಾರಿಗೆ ಭಾರತದಲ್ಲಿ ಸೋಷಿಯಲ್ ಸೆಕ್ಯೂರಿಟಿ, ಮಹಿಳೆಯರಿಗೆ ರಾತ್ರಿ ಕೆಲಸಕ್ಕೆ ಅನುಮತಿ, ಆದರೆ ಸುರಕ್ಷತೆ ಕಡ್ಡಾಯ, ಇಂಡಸ್ಟ್ರಿಯಲ್ Safety Code ಅನ್ನು ಪರಿಚಯಿಸಿದ್ದಾರೆ. ಇದರಿಂದ ಉದ್ಯಮಗಳಿಗೆ ಸುಗಮವಾಗಿ ಹೂಡಿಕೆ ಹೆಚ್ಚಬಹುದು ಎಂಬ ವಾದವನ್ನು ಸರ್ಕಾರ ವಾದಿಸುತ್ತಿದೆ.
ಆದರೆ ದೇಶದಲ್ಲೆಲ್ಲ ಏನು ಪ್ರತಿಭಟನೆ? ಜಾಬ್ ಸೆಕ್ಯೂರಿಟಿ ಕಡಿಮೆಯಾಗುತ್ತದೆ. ಲೇ ಆಫ್ ಲಿಮಿಟ್ 300ಕ್ಕೆ ಏರಿದೆ. ಹೈರ್ ಅಂಡ್ ಫೈರ್ ಕಲ್ಚರ್ ಬೆಳೆಯುತ್ತದೆ. ಕಾರ್ಮಿಕ ವರ್ಗ ಸಂಬಳ ಕಡಿಮೆಯಾಗುವ ಸಾಧ್ಯತೆ. ವೇತನದ ಹೊಸ ವ್ಯಾಖ್ಯಾನದಲ್ಲಿ ಅಲೌನ್ಸಸ್ ಕಡಿಮೆ ಆದರೆ PF ಹೆಚ್ಚಾಗುತ್ತದೆ. ಕಾಂಟ್ರಾಕ್ಟ್ ಲೇಬರ್ ಹೆಚ್ಚಾಗಬಹುದು. ಇದರಿಂದ ಪರ್ಮನೆಂಟ್ ಜಾಬ್ಸ್ ಕಡಿಮೆಯಾಗುತ್ತದೆ ಎಂದು ಕಾರ್ಮಿಕ ಸಂಘಟನೆಗಳು ಕಾನೂನನ್ನು ಮೋಸ, ಕಾರ್ಮಿಕ ವಿರೋಧಿ ಎಂದು ಕರೆದಿವೆ. ಇದರಿಂದ ಭಾರತಾದ್ಯಂತ ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡುತ್ತಿವೆ. ಇದು ನಿಮಗೆ ಏನು ಅರ್ಥ ನೀಡುತ್ತದೆ? ವೇತನ ಬದಲಾಗಬಹುದು, PF ಹೆಚ್ಚಳ, ಸಂಬಳ ಕಡಿಮೆಯಾಗಬಹುದು, ಉದ್ಯೋಗ ಭದ್ರತೆ ಕಡಿಮೆಯಾಗಬಹುದು, ಸಾಮಾಜಿಕ ಭದ್ರತೆ ಕೆಳಹಂತದ ವರ್ಗಕ್ಕೆ ವಿಸ್ತರಣೆಯಾಗಿದೆ, ಕಾಂಟ್ರಾಕ್ಟ್ ವರ್ಕರ್ಸ್ಗೆ ಹೊಸ ಪ್ರಯೋಜನಗಳ ಇದರಿಂದ ಸಿಗಬಹುದು. ಹೊಸ ಕಾರ್ಮಿಕ ಸಂಹಿತೆಗಳು ಒಂದೆಡೆ ಮಾಡರ್ನೈಸೇಷನ್, ಮತ್ತೊಂದೆಡೆ ಜಾಬ್ ಇನ್ಸೆಕ್ಯೂರಿಟಿ. ಇದು ರಾಷ್ಟ್ರದ ಬೆಳವಣಿಗೆಗೆ ಅಗತ್ಯ? ಯೂನಿಯನ್ಗಳು ಹೇಳುತ್ತವೆ, ಇದರಿಂದ ಕಾರ್ಮಿಕರ ಹಕ್ಕು ಕಡಿಮೆಯಾಗುತ್ತದೆ. ಆದರೆ ನಿಜವಾದ ಉತ್ತರ ನಾವು ಈ ಕಾನೂನುಗಳನ್ನು ಹೇಗೆ ಜಾರಿ ಮಾಡುತ್ತೇವೆ ಎಂಬುದರಲ್ಲಿ ಇದನ್ನು ನಿರ್ಧರಿಸಬಹುದು. ಭವಿಷ್ಯ ಒಂದೇ ಪ್ರಶ್ನೆ ಕೇಳುತ್ತಿದೆ: ಕಾರ್ಮಿಕರ ಹಕ್ಕು ಮತ್ತು ಉದ್ಯಮದ ಬೆಳವಣಿಗೆ ಸಮತೋಲನ ಭಾರತದ ಕೈಲಲ್ಲೇ ಇದೆ. ಹೆಚ್ಚಿನ ವಿಡಿಯೋಗಳಿಗಾಗಿ Subscribe ಮಾಡಿ, ಬೆಲ್ ಐಕಾನ್ ಅನ್ನು ಟಚ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ.